Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಮ್ಮ ರುಟೀನ್ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ಮನೆ ಕೆಲಸ ಎಲ್ಲ ಫೈನಲಿ ಮುಗೀತು. ರಾತ್ರಿ ಮದುವೆಗೆ ಹೋಗಿದ್ವಿ. ನೆನ್ನೆ ಲಾಗ್ ಜೊತೆನೇ ಇದನ್ನು ಸೇರಿಸಿ ಆ್ಯಡ್ ಮಾಡ್ತಾಯಿದ್ದೀನಿ. ನೆನ್ನೆ ಮದುವೆಗೆ ಹೋಗಿದ್ವಲ್ಲ, ಆದರೂ ನೈಟ್ ಬಂದಿದ್ದೆ 12 ಗಂಟೆ, 12:30. ನಂಜನಗೂಡಿಂದ ದೂರ ಸುತ್ತೂರಿಗೆ ಹೋಗಿದ್ದು ನಾವು ರಾತ್ರಿ ಮದುವೆಗೆ. ಹಾಗಾಗಿ ಸುತ್ತೂರಿಂದ ಬರೋಷ್ಟ್ರೊಳಗಡೆ ಟೈಮ್ ಆಯಿತು, ನೈಟ್ 12, 12:30 ಆಯಿತು. ಬೆಳಗಂತೂ ಎದ್ದು ನಾನು ನನ್ನ ಮಗನಿಗೆ ಕಾಲೇಜಿಗೆ ತಿಂಡಿ ಮಾಡ್ತೀನೋ ಮಾಡಲ್ವೋ ಅಂತ ಅಂದ್ಕೊಂಡಿದ್ದೆ, ಯಾಕೆಂದ್ರೆ ತುಂಬ ನಿದ್ದೆ. ಹಾಗೂ ಅದೇ ಟೈಮ್ಗೆ 6:30ಗೆ ಅದೇ ಟೈಮ್ಗೆ ಎಚ್ಚರ ಆಯಿತು. ಎದ್ದು ಆಲೂಗಡ್ಡೆ ಸಾಗು ಮಾಡಿ, ಚಟ್ನಿ ಮಾಡಿ, ದೋಸೆ ಮಾಡಿ ಕೊಟ್ಟು ಕಳಿಸ್ದೆ. ರಾತ್ರಿ ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ನಲ್ವ, ಹಾಗಾಗಿ ಇವಾಗ ಮನೆ ಕಸ ಎಲ್ಲ ಗುಡಿಸಿ, ಹೊರಗಡೆ ಬಾಲ್ಕನಿ ಕಸ ಎಲ್ಲ ಗುಡಿಸಿ, ಪಾತ್ರೆ ಎಲ್ಲ ತೊಳೆದು, ಕಿಚನ್ ಕ್ಲೀನ್ ಮಾಡಿ, ಎಲ್ಲ ಫೈನಲ್ ಎಲ್ಲ ಕೆಲಸ ಆದಮೇಲೆ ಇವಾಗ ತಿಂಡಿನೂ ಕೂಡ ಆಯಿತು. ತಿಂಡಿ ಎಲ್ಲ ಆದಮೇಲೆ ಇವಾಗ ಫೈನಲಿ ಆಡುಗಳಿಗೆಲ್ಲ ಸ್ವಲ್ಪ ಮೇವು ಹಾಕ್ಬಿಟ್ಟು ಕಲ್ಗೋಚಲ ಇಟ್ಟು ಗುಡ್ಸೋಕ್ಕೆ ಅಂದ್ಬಿಟ್ಟು ಬಂದಿದ್ದೀನಿ. ಇನ್ನೂ ಕಸ ಎಲ್ಲ ಗುಡಿಸಿಲ್ಲ ಆಡುಗಳ್ದು. ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಬೇಕು. ಗುಡಿಸ್ಬಿಟ್ಟು ಹೋಗ್ಬೇಕು ಮನೆ ಹತ್ರ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತ ನೋಡೋಣ. ಇವಾಗ ಮಾತ್ರ ತುಂಬ ಬಿಸಿಲೈತೆ, ಚೆನ್ನಾಗಿ ಬಟ್ಟೆಗಳೆಲ್ಲ ಒಣಗಕ್ಕಂತೂ ಚೆನ್ನಾಗೈತೆ. ಇವಾಗ ನೆನ್ನೆ ಎಲ್ಲ ಅಮ್ಮ ಬಟ್ಟೆ ಎಲ್ಲ ಒಗೆದು ಕೊಟ್ಬಿಟ್ಟು ಹೋಗಿತ್ತು ನೋಡಿ, ಎಲ್ಲ ಆರಾಕಿರ್ಲಿಲ್ಲ, ಹಂಗೆ ಸೋರಾಕಿದ್ದೆ. ಇವಾಗ ಬಂದ್ಬಿಟ್ಟು ಎಲ್ಲ ಆರಾಕ್ಬಿಟ್ಟು ಕೆಳಗಡೆ ಆರಾಕಿದ್ದೀನಿ. ಟೆರಸ್ ಚೆನ್ನಾಗಿ ಕಾದೈತಲ್ವ, ಬೇಗ ಬೇಗ ಒಣಗ್ತದೆ ಅಂದ್ಬಿಟ್ಟು ಎಲ್ಲ ನೆನ್ನೆಲ್ಲ ನೀರಲ್ಲಿ ಸೋರಿ ಚೆನ್ನಾಗಿ ಅರ್ಧ ಮುಕ್ಕಾಲು ಭಾಗ ಡ್ರೈ ಆಗೈತೆ, ಇನ್ನು ಕಾಲು ಭಾಗ ಅಲ್ವಾ, ಅದಕ್ಕೆ ಬೇಗ ಒಣಗುತ್ತೆ ಅಂದ್ಬಿಟ್ಟು ಆರಾಕ್ತೆ ಇವಾಗ. ಬಾ ಸೀನು. ಏನು ಮೇಲೆ ಟೆರಸ್ ಮೇಲೆ ತಣ್ಣ ಗಾಳಿ ಬೀಸ್ತೈತೆ, ಬಿಸಿಲಿದ್ರು ಕೂಡ ಸಕ್ಕತ್ತಾಗೈತೆ ಮಾತ್ರ. ಬಾ. ನಮ್ಮೂರಿನಲ್ಲಿ ಇದೇ ಸೋಮವಾರ ಹಗ್ಗ ಜಗ್ಗಾಟ ಇದೆ. ಜಾತ್ರೆ ಪ್ರಯುಕ್ತ ಕಡೆ ಕಾರ್ತಿಕ ಸೋಮವಾರ ಜಾತ್ರೆ ಇದೆ. ಹಾಗಾಗಿ ಹಗ್ಗ ಜಗ್ಗಾಟ ಸ್ಪರ್ಧೆ ಇರೋದ್ರಿಂದ ಮಕ್ಕಳು ಕೂಡ ಇಲ್ಲಿ ನಮ್ಮನೆ ಹತ್ರ ಬಂದು ಒಂದು ಸೀರೆ ತಗೊಂಡು ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಬಂದು ಇಲ್ಲಿ ಹಗ್ಗ ಜಗ್ಗಾಟ ಪ್ರಾಕ್ಟೀಸು ಮಾಡ್ತಾಯಿದ್ದಾರೆ. ಸುಮ್ಮನೆ ತಮಾಷೆಗೆ ಅಲ್ಲಿ ಎಲ್ಲ ದೊಡ್ಡವರು ಆಟ ಆಡ್ತಿದ್ರಲ್ವ, ಅದು ನೋಡಿ ಇಲ್ಲಿ ಬಂದು ನಮ್ಮನೆ ಹತ್ರನೂ ಕೂಡ ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ತರಕಾರಿನೇ ಆಗಲಿ ದಿನಸಿ ಐಟಮೇ ಆಗಲಿ ತುಂಬ ದುಬಾರಿ ಬೆಲೆ ಆಗೋಗಿದೆ. ಇವಾಗ ತುಪ್ಪನೂ ಕೂಡ ಜಾಸ್ತಿ ರೇಟ್ ಮಾಡಿದ್ದಾರೆ. ಇದೇ ಬಂದು ಇವಾಗ 360 ರೂಪಾಯಿ ಆಗಿದೆ ಇವಾಗ. ನಂದಿನಿ ತುಪ್ಪ ಅರ್ಧ ಕೆ ಜಿದು. ಇವಾಗ ಇಷ್ಟೇ ಎಷ್ಟು ನೋಡಿ, ಎಷ್ಟು ತರಕಾರಿ ತೊಗೊಂಡು ಒಂದು ತುಪ್ಪದ ಬಾಟ್ಲು ತರೋದಕ್ಕೇ 600 ರೂಪಾಯಿ ದುಡ್ಡಾಗಿದೆ. ತುಂಬಾ ತರಕಾರಿ ರೇಟು ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಸಿಟಿಲೇ ಆಗಲಿ ಹಳ್ಳಿಲೇ ಆಗಲಿ ಖರ್ಚು ಖರ್ಚೇ ಆಗ್ತಾ ಇರುತ್ತೆ. ಏನೇ ಹಳ್ಳೀಲಿದ್ರೂ ಕೂಡ ನಾವು ಏನೇ ತರಕಾರಿ ಬೆಳೆದ್ರೂ ಕೂಡ ಕೊಂಡೋದು ಮಾತ್ರ ತಪ್ಪೋದಿಲ್ಲ, ಕೊಂಡ್ಕೊಳ್ಳೇಬೇಕು. ಈ ಸಿಟಿಲಿ ಯಾವ ರೀತಿ ಎಲ್ಲ ಥರದ್ದು ಮನೆ ಖರ್ಚಿರುತ್ತೆ, ಅದೇ ರೀತಿ ನಮಗೂ ಕೂಡ ಮನೇಲಿ ತುಂಬಾ ಖರ್ಚಿರುತ್ತೆ. ತರಕಾರಿನೇ ಆಗ್ಬೋದು ಎಲ್ಲ. ಹಳ್ಳೀಲಿ ಇದ್ದ ತಕ್ಷಣ ತರಕಾರಿ ಕೊಂಡಲ್ಲ ಅಂತ ಅಂದ್ಕೊಳ್ಳೋದು ಅದು ತಪ್ಪು. ಯಾಕೆಂದರೆ ಬೆಳೆದು ಎಷ್ಟೇ ತಿಂದ್ರೂ ದುಡ್ಡು ಕೊಟ್ಟು ತಗೊಳ್ಳೇಬೇಕು ಲಾಸ್ಟಿಗೆ. ಎಷ್ಟು ದಿನ ಬೆಳೆದಿರೋದು ಬರುತ್ತೆ ಹೇಳಿ. ಹಾಗಾಗಿ ತುಂಬಾ ತರಕಾರಿ ರೇಟು ಕೂಡ ಸಿಟಿ ಥರನೇ ಹಳ್ಳಿಲೂ ಕೂಡ ತುಂಬ ಜಾಸ್ತಿ. ಇವಾಗ ಹಾಗೆ ಅಡುಗೆನೂ ಕೂಡ ಮಾಡ್ತಾಯಿದ್ದೆ. ಅವರೆಕಾಯಿ ತರಿಸಿದೆ, ಕೆಜಿ 50 ರೂಪಾಯಿ ಬಂದು ನೋಡಿ. ಸೊನೆ ಅವರೆಕಾಯಿ ಅಲ್ಲ, ಮಾಮೂಲಿ 3 ತಿಂಗಳು ಅವರೇ ತರಿಸಿರೋದು. ಅವರೆಕಾಯಿ 50 ರೂಪಾಯಿ ನೋಡಿ. ಈಗ ಎಡೆದು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಉಪ್ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಅನ್ನ ಮಾಡಿ ಇವಾಗ ಅಡುಗೆ ರೆಡಿ ಆಗ್ತಾಯಿದೆ ರಾತ್ರಿ ಊಟಕ್ಕೆ. ಈಗ ಆಯಿತು. Hi friends, welcome back to my YouTube channel Geetha Mysore village lifestyle. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಇರಪ್ಪ, ಬೆಳಗ್ಗೆಯಿಂದ ಮನೆ ಕೆಲಸ ಎಲ್ಲ ಮುಗೀತು. ಅಡುಗೆ ಮನೆ ಕಿಚನ್ ಕ್ಲೀನಿಂಗ್ ಎಲ್ಲ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಹಾಗೆ ತಿಂಡಿ ಬಂದು ಇವತ್ತು ಇಡ್ಲಿ ಮತ್ತು ಚಟ್ನಿ ಮಾಡಿದೆ. ತಿಂಡಿನೂ ಕೂಡ ಆಯಿತು. ಇವಾಗ ಅವರೆಕಾಯಿ ತೊಗೊಂಡಿದ್ನಲ್ವ, ಅವರೆಕಾಯಿ ಎಲ್ಲ ಬಿಡಿಸ್ತಾ ಇದ್ದೆ. ಹಾಗೆ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ಕಾಳೆತ್ಕೋ, ಕಾಳೆಲ್ಲ ವೇಸ್ಟ್ ಮಾಡಬೇಡ. ಕಾಳೆತ್ಕೋ ಅಲ್ಲಿ, ಅಲ್ಲೆತ್ಕೋ ಕಾಳು, ಇಲ್ಲಿ ಇಲ್ಲಿ ಸುಮ್ ಕುತ್ಕೋ, ಅಲ್ಲಿ ಕಾಳೆತ್ಕೋ. ಹ್ಞೂ, ಕಾಳು ಎಡಿತೀನಿ ಅಂತೀಯ, ಎಲ್ಲ ಕಾಳೆಲ್ಲ ವೇಸ್ಟ್ ಮಾಡ್ತಾಯಿದೀಯ. ಅಲ್ಲಿ ಎಲ್ಲ ಕಾಲು ಕೆಳಗಡೆ ಎಲ್ಲ ಹಾಕೊಂಡು. ನಿಧಾನ ನಿಧಾನ. ಅವರೆಕಾಳೆಲ್ಲ ಎಡೆದ್ವಿ. ಎಡೆದ್ಮೇಲೆ ಸಿಪ್ಪೆ ಐತಲ್ಲ, ಅದನ್ನು ಆಡ್ಮರಿಗೆ ಹಾಕು ಅಂತ ಹೇಳಿದೆ. ಎಲ್ಲನೂ ಆ ರೊಟ್ಟಿ ಬಾಕ್ಸ್ಗೆ ತುಂಬ್ಕೊಂಡು ಆಡ್ಮರಿಗೆ ತಗೊಂಡು ಹೋಗ್ತಾ ಇದ್ದಾಳೆ ಕೊಡಲಿಕ್ಕೆ ಆಡ್ಮರಿತಿಗೆ. ಹಾಂ, ತಗೊಂಡೋಗಿ ಕೊಡು. ಹಾಂ ಹಾಂ, ಆಯಿತು, ಬರುವೆ ಇರು. ತಗೊಂಡೋಗಿ ಮಡ್ಗು, ಹತ್ರಕ್ಕೆ ಮಡ್ಗು, ಹತ್ರಕ್ಕೆ.
ಹತ್ರಕ್ಕೆ ಮಡ್ಗವ, ಪಾಪುಗಳು ತಿನ್ನಲಿ. ಹ್ಞೂ ಸರಿ, ಬಾ ಬಾ ಬಾ, ತಿನ್ನುತ್ತೆ ಬಾ. ಅದ್ರ ಪಡಗೆ ಬಾ. ಅಲ್ಲಿ ನೀರು ಬಿಟ್ಟಾರ, ಬಾ, ನೀರು ಹಿಡಿಯದ ಬಾ ಬಾ. ನಾನು ಒಯ್ತಾ ಇದ್ದೀನಿ, ನಾನು ಒಯ್ತೀನಿ, ಬಾಯ್. ನಾವು ಹೋಗ್ತಾ ಇದ್ದೀನಿ, ಬಾಯ್. ಬಾ ಬಾ, ಅಲ್ಲೇ ಬಿಡು, ಬಾ, ಬಿಡು ಬಿಡು, ಬಾಕ್ಸ್ ಬಿಟ್ಬಿಟ್ಟು ಬಾ.
ಎಲ್ಲ ಇಷ್ಟೇ ಆಗಲೇ ಹೇಳ್ಬಿಡೋದು.
ಇವಾಗ ಸಂಜೆ ದೀಪ ಎಲ್ಲ ಹಚ್ಚಿ, ಇವಾಗ ಮಧ್ಯಾಹ್ನ ಅವರೆಕಾಳು ಹುಳಿ ಮತ್ತು ಅನ್ನ ಮಾಡಿದೆ. ಅದಕ್ಕೆ ಸ್ವಲ್ಪ ಡೈರಿಯಿಂದ ಹಾಲು ತರಿಸಿ ಎಪ್ಪಾಕಿದೆ. ಅದು ಮೊಸರು ಇದೆಯಲ್ಲ, ಅದು ಸ್ವಲ್ಪ ಮಜ್ಜಿಗೆ ಮಾಡಿ, ಹಾಗೆ ಸೈಡ್ಸು ಕ್ಯಾಪ್ಸಿಕಮ್ ಬಜ್ಜಿ ಹಾಕೋಣ ಅಂದ್ಬಿಟ್ಟು ಬಜ್ಜಿ ಹಾಕ್ತಾಯಿದ್ದೀನಿ. ಇವಾಗ ಪೂರ್ತಿ ಮನೆ ಕೆಲಸ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಕ್ಯಾಪ್ಸಿಕಮ್ ಇತ್ತಲ್ಲ, ಹಾಗಾಗಿ ಬಜ್ಜಿ ಮಾಡಿದೆ. ಬಜ್ಜಿ ತಿನ್ನಲೇಬಾರ್ದು, ಬಿಟ್ಬಿಡೋಣ ಅಂತ ಅಂದ್ಕೋತೀನಿ. ಒಂದು 4-5 ದಿನ ಆದಮೇಲೆ ಮತ್ತೆ ಅದ್ರ ಬಗ್ಗೆ ನೆನಪಾಗುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಎರಡೆರಡೇ ತಿನ್ನೋಣ, ಜಾಸ್ತಿ ತಿನ್ನೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಮಾಡಿಕೊಂಡೆ. ಇವಾಗ ಎಲ್ರಿಗೂ ಬಿಸಿ ಅವರೆಕಾಳು ಸಾಂಬಾರು ಅನ್ನದ ಜೊತೆ ಎರಡೆರಡು ಕ್ಯಾಪ್ಸಿಕಮ್ ಬಜ್ಜಿ ಹಾಕ್ಕೊಂಡು ಊಟ ಮಾಡೋದಷ್ಟೇ. ಇವಾಗ ಫೈನಲಿ ಕೆಲಸ ಎಲ್ಲ ಆಯಿತು. ಇವಾಗೆಲ್ಲ ಊಟ ಆದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿ ಗ್ಯಾಸ್ ಕ್ಲೀನ್ ಮಾಡಬೇಕು. ನಾವು ಎಷ್ಟೇ ಬೆಳಗ್ಗೆಯಿಂದ ಮನೆ ಕೆಲಸ ಮಾಡಿ ಕ್ಲೀನ್ ಮಾಡಿದ್ರೂ ಮತ್ತೆ ಅಡುಗೆ ಮಾಡಿದಾಗ ತಿರ್ಗಾ ಗ್ಯಾಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಲೇಬೇಕು. ಮತ್ತೆ ಇವಾಗ ಅವರೆಕಾಳು ಹುಳಿ ಅನ್ನ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಗುಡ್ ನೈಟ್.